ಅಕ್ಕಾರ ಆರಾಮ್ರಿ? ಆರಾಮ್ರ ಅಕ್ಕಾರ? ಚಿಗವ್ ಆರಾಮ? ನಗಬೇಡ ಬೈ ಚಿಗವ್, ಹೆಸರು ಕೇಳಿ ನಕ್ಕಿರ್ಬೇಕು ನೀ, ಲಪಂಗ್ ಯಾಕನ್ನಂತಾರ ಅಂತೇಳಿ. ಆ ಇಲ್ಲಿ ಬಂದಂತ ಎಲ್ಲಾ ಕಲಾವಿದ್ರಿಗೆ ಅಟ್ ಪ್ರೀತಿಲಿ ಕರೀತಾರ, ನನಗಟ್ ಲಪಂಗ್ ಅಂತಾರ ಎಲ್ಲಾರು. ಹೆಸರಿಗೆ ಅಡ್ಡ ಲಪಂಗ್, ಹಂಗೆ ಲಪಂಗ ಮಾಡಿಲ್ಲ. ಈ ಹುಡುಗರೆಲ್ಲ ರೀಲ್ಸ್ ಯೂಟ್ಯೂಬ್ದಾಗ ವಿಡಿಯೋ ನೋಡೋ ಚಿಗೋ, ನಾಳೆ ಯೂಟ್ಯೂಬ್ ತಗದ್ ನೋಡಿ ಶಿರಿಗಿರಿ ಉಟ್ಕೊಂಡ್ ಭಾಳ ಚಂದ ಮಾಡ್ಯಾನ ನಿಂಗ. ಅವನು ಮಾಡ್ಯಾನ ಅತಿ ಸಚಿವ, ಆ ಹಳಿ ಮುದುಕ್ಯಾರಿ ಮೀಟಿಂಗ್ ಹಂಗ ಹಿಂಗ ಅಂತ ಹೇಳಿ ಮಾಡಿರ್ತೀನಿ ನಾನು. ಸ್ವಲ್ಪ ನೋಡ್ರಿ ತಗದ ಆಯ್ ನೋಡ್ತಿಲ್ಲ, ಧಾರಾವಾಹಿ ನೋಡ್ತಿ ಬರೀ. ವಿಶೇಷವಾಗಿ ಆ ವರ್ಷದಾಗ ಒಂದೊಂದ್ಸಲ ಹಿಂಗ ಕಾರ್ಯಕ್ರಮ ಇರ್ತಾವ, ಜಾತ್ರೆ ಉರ್ಸ ಮದುವೆ ಅಂತ ಹೇಳಿ ಇಂಥ ಕಾರ್ಯಕ್ರಮ ನೋಡ್ಬೇಕ್ರಿ. ಅಂದ್ರ ಕಲಾವಿದ್ರು ಮುಂದೆ ಇರ್ತಾರ. ಧಾರಾವಾಹಿ ನೋಡು ಚಟ ಇರ್ತದ್ರಿ ಒಂದ್ ಹೆಣ್ಮಕ್ಳಿಗೆ. ನಮ್ಮ ಮನ್ಯಾಗ ನಮ್ಮ ಮಾಯಿ ಅದ, ಇದು ದೊಡ್ಡ ಬಾಯಿ ತೆಗಿತಾಳ ಹಿಂಗ, ಬಾಯಾಗ ನೊಣ ಹೋಗಿ ಬರ್ತಿರ್ತಾವ ಆಯಿ ಹಂಗ. ಖಬರ್ ಇರೋದಿಲ್ಲ ಆಕಿಗೆ. ಅಕ್ಕಿ ಮುದುಕ್ ಬಿದ್ದು ಮೂಲವಾದ್ಯಾಗ ಮೂರ್ ವರ್ಷ ಆತ್, ಖಬರ್ ಇಲ್ಲ ಆಕಿಗೆ. ನೋಡ್ರಿ, ನಿಮ್ಗೆ ಯಾರು ನೋಡ್ಬೇಡ ನಾತಿಲ್ಲ ನೋಡ್ರಿ, ಯಾಕರೆ ಆಟಕಟ್ಟ ಇಂಥ ಕಾರ್ಯಕ್ರಮ ವರ್ಷಕ್ಕೊಮ್ಮೆ ಅಪರೂಪಕ್ಕೆ ಇಟ್ಟಿರ್ತಾರು. ಸೊ ಹುಡುಗರೆಲ್ಲ ನೋಡ್ತಾವ ಮಾಮ, ಬದಾಮ್ ಬದಾಮ ಎಲ್ಲಿ ಬರ್ಲಿ ಮಾಮ, ಬರ್ತನ್ ತಡಿ ಆಟ. ಆ ಇದಾಗ ಬಾಯಿ ಹಾಡ್ಲು, ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಆ ಮೈ ತುಂಬ ದುಡ್ಯಾಕ ಹೋದ್ರ ಸಂಪಿಗೆ ಮಲ್ಲಿಗೆ ತರೋ ಮಾಮ, ಗಚ್ಚಿ ಮನ್ಯಾಗ ಕೂತ್ರಿ ಎಲ್ಲಿ ತರ ಹೇಳು? ಆ ಹೆಂಗ ಟ್ರೆಂಡ್ಗಳು ನಡ್ದಾವ ಮೊಬೈಲ್ದಾಗ, ಯಾ ಇಪ್ಪತ್ತೈದು ವರ್ಷ ಹಿಂದಿನ ಸಾಂಗ್ ಯಾ ಲೆವೆಲ್ಗೆ ವೈರಲ್ ಆತಂದ್ರ ಇದಕ್ಕ ಮೀಡಿಯಾ ಅಂತಾರ. ಹಾ ಬದಾಮ್ ಬದಾಮ್ ಬಂದು ಕಚ್ಚಾ ಬದಾಮ ಎಲ್ಲ ಬಂದ್ ಬಂದು ಹೊಯ್ ಆಚೆಗ ಹೆಂಗಿತ್ತು ಮೊದ್ಲಿನ ಕಾಲದಾಗ ಎಲ್ಲ ಹಿಂಗ ಇದ್ರಿಕಿಲ್ಲ, ರೇಡಿಯೋ ಹಚ್ಕೊಂಡ್ ಹಿಂಗ್ ಕೇಳ್ತಿರಿ ಹಿಂಗ. ಈಗೆಲ್ಲ ಲೆಕ್ಕ ಬ್ಯಾರೆ ಆಗ್ಯಾವ, ಏನೂ ಮಾಡಕ್ ಬರೋದಿಲ್ಲ. ಡೈರೆಕ್ಟರ್ ಹೆಂಗ್ ಹೇಳ್ತಾನ ಹಂಗ್ ಕೇಳ್ಬೇಕು ನಾವು. ಅಲ್ಲಿ ಸಿನಿಮಾ ಗಿನಿಮಾ ಬಂದ್ ಬಂದ್ ಹೊಂಟ ಹಂಗ. ಈಗ ಯಾವ ಲೆವೆಲ್ ಪರ್ಸುವಣ್ಣ ಬಂದಾನು, ಎಲ್ಲಿ ಹೋದ ವಾಟಿಕ ಮಾಮ ಮಕ್ಕೊಂದ ಹೋದ. ಹಾ ವಾಟಿಕ ಶಾಂಪೂ ಈರ ನಾವು ಅದ ಊಟಕ್ಕೆ ಹೋದ್ರು ಹಸದ ಆಮೇಲೆ. ಸೊ ಜಾನಪದ ಕೇಳ್ತಿರ್ಲ ಎಲ್ಲರೂ, ಕೇಳ್ತಿರ್ಲ? ಸೊ ಜಾನಪದ ಕ್ರೇಜ್ ನಮ್ಮ ಲೆವೆಲ್ ಈ ಕಡೆ ಈ ಭಾಗದ ನಮ್ಮ ಉತ್ತರ ಕರ್ನಾಟಕ ಯಾವ ಲೆವೆಲ್ ಅಂದ್ರ ಲಿರಿಕ್ಸ್ಗಳು ಕೇಳಬೇಕು, ವಿಚಿತ್ರ ವಿಚಿತ್ರ ಲಿರಿಕ್ಸ್. ಹೇಳ ಹುಡುಗಿ ನಿನ್ನ ನನ್ನ ನಡುವ ಏನೇನ ನಡ್ದಿಲ್ಲತ್ತ, ಏನ್ ನಡ್ಸಾವಿದ್ದಿ, ಏನ ನಡ್ಸಾವ ಹೇಳ ನೋಡ್ನು. ಮದುವೆ ಆದವ್ರನ್ನ ಕೇಳಟ್ಟ ಹೋಗೋರ ಅಂತಾರ ಹಂಗ.
ಹಾ ನಡ್ಸವ್ರ ಹಂಗ ಡಬ್ ಇದ್ದಾರಪ್ಪ. ಬಟ್ ಯಾವ ವಯಸ್ಸಿನಾಗ ಏನ್ ಆಗ್ಬೇಕು ಮಾಮ, ಎಲ್ಲ ಆಗ್ಬೇಕ. ಹಾ ಎಟ್ಟ ಐತಿ ಜೀವನ, ಎಟ್ಟೈತಿ ಎಟ್ಟ. ಇಲ್ಲಿ ಹಿರಿಯರು ಕೂತಿರ್ಬೇಕು. ಎಪ್ಪತ್ತ ಎಂಬತ್ತು ವಯಸ್ಸಿನ ಮಂದಿ ಕಾಣುವಾರ ಅವರು ಶಾರ್ಟೇಜ್ ಆಗಿಬಿಟ್ಟಾರ. ನಲ್ವತ್ತ ನಲ್ವತ್ತೈದ ಬಾಳ ಅಂದ್ರ ಐವತ್ತು ಕಿಸಡೆ, ಅರವತ್ತಕ್ಕ ಜವಾರಿ ತಿಂದ ಅರವತ್ತಕ್ಕೆ ಬೈ ಏರ್ತಿ ಸ್ಟೇಟಸ್ ಲಬ್ ಲಬ್ ಹೋಗ್ಕೊಂಡ್ ಬೊಮ್ಮಳ್ಯಾಂಗ ಬಜಾರ್ ಚಲೋ. ಹಾ ಸಣ್ಣ ಜೀವನ ಐತಿ, ಏನು ಮಾಡಕ್ ಬರ್ದಿಲ್ಲ. ಅದ್ರಾಗ ಎಲ್ಲ ಜಾನಪದ ಕೇಳಬೇಕು, ಜೀವನಾನು ಮಾಡ್ಬೇಕು, ಮದ್ವೆ ಆಗ್ಬೇಕು, ಕಳಿ ಮನಿ ಮಾಲಕ್ ಬಿಳಿ ಮನಿ ಮಾಲಕ್, ಹಾ ಎಲ್ಲ ಆಗ್ಬೇಕು ಮೊಮ್ಮಗುರ್ಯ. ಸೊ ನಿಮ್ ಊರಿಗೆ ಬಂದು ಬಾಳ ಖುಷಿ ಅನಿಸ್ತು. ಇನ್ನ ಕಾರ್ಯಕ್ರಮ ಬಾಳ ಐತಿ, ಇನ್ನ ಮತ್ತೆ ಮತ್ತೊಬ್ಬ ಎಕ್ಕ ರೆಡಿ ಆಗತ್ತಾರ, ಎಕ್ಕ ಸಕ್ಕ ಅಂತೇಳಿ. ಹಾ ನೋಡಿ ಬಿಡ್ಬೇಕಾಕಿನ ಒಳಗ ಮತ್ತೆ ಎಲ್ಲರೂ ಓದಿ. ವಿಶೇಷ ಆಗಿ ನಮ್ಮ ಕಡೆ ಹೆಂಗೈತಪ್ಪ ಅಂದ್ರೆ ಈ ಹುಡುಗರ ಪ್ರೀತಿ ನನಗೆ ಯಾವ ಲೆವೆಲ್ ಸಿಕ್ಕೈತಿ ಉತ್ತರ ಕರ್ನಾಟಕದಾಗ ಅಂದ್ರ, ಓ ಏ ಎಣ್ಣೆ ಮೇಲೆ ಎಣ್ಣೆ ಅಂತಿಲ್ಲ ಏ ಅವ ವಿಡಿಯೋದಾಗ ಅಟ್ಟೆ ಚಂದ ಮೊಮ್ಮಗುರ್ರ. ಏನ ಎಣ್ಣೆ ಮೇಲೆ ಎಣ್ಣೆ, ನಾಕ ನಾಕ ಎಂಟ, I don't tell, ಅರ್ಧ ಕಿಲೋ ಬೆಲ್ಲ, ಆ ಇವೆಲ್ಲ ಡೈಲಾಗ ವಿಡಿಯೋಗಳು ಅಟ್ಟ ಚಂದ ಇವು. ಇಲ್ಲಿ ಎಲ್ಲಾರು ಹೇಳಕ್ ಐತಿ ಅಕ್ಕಾರ ಕೈಲಿ ಕಾಲ ಮರಿ ಬಡಿಸಿರಿ ಎಲ್ಲೆಲ್ಲಿ. ಹಾ ಇನ್ನ ಮತ್ ಹಂಗ ಸು ಅವ ಹೇಳುವಂತ ಡೈಲಾಗ್ ಕೆಲವು ಅದಾವು. ಹಾ ಆರ್ ಸಿ ಬಿ ಡೈಲಾಗ್ ಹೇಳ್ತಾನ ಮಮ್ಮ, ಹೇಳ್ತಾನ ಹೇಳ್ತಾನ. ಸನಿಯಾಗದ್ರಾಗ ಬರತೈತಿ, I P L ಬರತೈತಿ, ಹೇಳ್ತಾನ. ಆರ್ ಸಿ ಬಿ ಡೈಲಾಗ್ ಹೇಳ್ತಾನು. ಮತ್ತೊಂದ್ ಹೇಳಿಲ್ಲ ಮೊನ್ನೆ ಬಡ ಹುಡುಗರು ಯಾರ್ಯಾರು ಅವ್ರ ಸಂಬಂಧ ಇದ ಹೇಳ. ಆ ಡೈಲಾಗ್ ಬೇಕಾದ್ರೆ ಹೇಳ್ತಾನ. ಹೇಳ ಮಮ್ಮ, ನೀ ಎಟ್ ಬರಿಗೆಟ್ಟು ಕತ್ಲಾ ಕೂತ್ ಏನ್ ಬಿಡತ್ತಿ? ಆ ಚೋಳದು ಬಂದ ನೋಡಿ, ಚೈಟ್ಯಾಗ ನೋಡಲ್ಲ, ಒಳ್ಳೆ ಬರ್ಗೆಟ್ಟನ ಮತ್ ನಾ ಒಳ್ಳೆ ಮಾಯಕೈತಿ ನನ್ನ ಕೈಯಾಗ ಮತ್ತ. ಸೊ ಹೆಂಗೈತಪ್ಪ ಅಂದ್ರ ಮೊನ್ನೆ ಒಂದ್ ಡೈಲಾಗ್ ಹೇಳಿ ಮಮ್ಮ, ಬಾಳಷ್ಟು ವೈರಲ್ ಆತು ಬಡಕಿದ್ದಾಗ ಹೇಳೆ. ಹೆಂಗ ವಿಡಿಯೋದಾಗ ಒಬ್ಬ ನನಗ್ ಬಡಕಂದ ಅಲ್ಲಿ ನೋಡ್ತಂದ ಅದೊಂದ್ ಡೈಲಾಗ್ ಅಲ್ಲಿ ಹೇಳೆ. ಬಡಕದ ಅಂತ ಹೇಳಿ ನಡಕ್ ಬರ್ಬಾರು ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗದ ನನ್ನ. ಸೊ ಬಹಳಷ್ಟು ಪ್ರೀತಿ ನಿಮ್ದು ಉತ್ತರ ಕರ್ನಾಟಕ ಸಿಕ್ಕೈತಿ. ಇಂಥದ ಪ್ರೀತಿ ಎಲ್ಲಾ ಕಲಾವಿದ್ರ ಮ್ಯಾಗ ಇರ್ಲಿ. ಬಹಳಷ್ಟು ಉತ್ತರ ಕರ್ನಾಟಕ ಕಲಾವಿದ್ರು ಹೊರಗೆ ಬರತ್ತಾರ ಈಗ. ಜಾನಪದ ಆತು, ಡ್ಯಾನ್ಸ್ ಆತು, ಯೂಟ್ಯೂಬ್ ಆತು, ರೀಲ್ಸ್ ಆತು, ಎಲ್ಲಾ ಕಲಾವಿದ್ರಿಗೆ ಇಂಥದ ಪ್ರೀತಿ ಪ್ರೋತ್ಸಾಹ ಇರ್ಲಿ. ನನಗೊಂದ್ ಯಾವ ತರ ಪ್ರೀತಿ ಸಿಕ್ಕೈತಪ್ಪ ಅಂದ್ರೆ ಒಂದ್ ಎಕ್ಸಾಂಪಲ್ ಕೊಡ್ತೇನೆ ನಾನು. ಈ ಹುಡುಗರಿಗೆ ವಿಶೇಷವಾಗಿ ಮಾತಾಡಕ್ ನನಗೆ ಯಾಕೆ ಅಂಜಿಕೆ ಬರ್ತೈತಪ್ಪ ಅಂದ್ರೆ ಏನಾರ ಅಂದ್ರೆ ಏನಾರ ಅಂದ್ ಬಿಡ್ತಾವು. ಹಿಂಗ ನಮ್ಮ ಓಣ್ಯಾಗ ಹೊಂಟೀನಿ, ಇಟ್ಟ ಕನ್ನಡ ಸಾಲಿ ಹುಡುಗ ಸುಮಳ ತಿನ್ನತ್ತಿದ್ದ, ಸುಮಳ ತಿನ್ನತ್ತಿದ್ದ. ನಾ ಏನ ಏ ಸಾಲಿ ಹಾಕಿಲ್ಲ ಕಿಸುಬಾಯಿನ ಸುಮಳ ತಿಂತಿ ಇನ್ನ ನಂದು ನಿಂದು ಅಂತ ನಾವು ಸುಮಳ ನಂದ ನಾ ತಿನ್ನವ. ಈ ರೇಂಜ್ ಹುಡುಗರ ಮತ್ತೊಂದ್ ಊರಿಗೆ ಏನ್ರಿ ಕಾರ್ಯಕ್ರಮಕ್ಕ ಜಾತ್ರೆ ತುತ್ತ ಹಿಂಗ ಗುಡ್ಗ ತಿನ್ನು ಚಟ ಕಿರಿಕಿಲಿ ಹಿಂಗ ಬಾಯಿ ಹಿಂಗ ಬಾ ಹೊರಗ್ ತೆಗದ್ನಿ ಇಟ್ಟ ಸಣ್ಣ ಹುಡುಗ ಏ ಲಪ್ಪಂಗ ಸುಳಿ ಮಗಣ. ಈ ಲೆವೆಲ್ ಒಂದು ಪ್ರೀತಿ ಸಿಕ್ಕೈತಿ ಮೊಮ್ಮಗಳ ನಮ್ದ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದ್ರ ಮ್ಯಾಗ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತಾನು. ಸೊ ಎಲ್ಲಾ ನಮ್ಮ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಆರ್ ಸಿ ಬಿ ಡೈಲಾಗ್ ಹೇಳ್ಬಿಡ್ಲೆ ಹೇಳ.
ಇನ್ನೊಂದ್ ಎರಡು ಮೂರು ತಿಂಗಳ ಮಮ್ಮಗೋಡ್ರ ಅದು ಒಂದು ಮಾತು ಹೇಳೇ ಬಿಡ್ತೀನಿ ನಾ. ಆರ್ ಸಿ ಬಿ ಅಷ್ಟೇ ಅಲ್ಲ, ಯಾವ್ದೋ ಒಂದು ಟೀಮ್ ಆಗ್ಲಿ, ಎಲ್ಲಾ ಟೀಮ್ದಾಗ ನಮ್ಮ ದೇಶದ ಪ್ಲೇಯರ್ಗಳೇ ಇರ್ತಾರ. ಆ ನಾ ನೋಡ್ತಿರ್ತೇನೆ ವಿಶೇಷವಾಗಿ ಮುಂಜಾನೆ ಸಂಜೆ ಮಟ್ಟ ಕಾಂದಾ ಬಜ್ಜಿ ತಿನ್ಕೋತ ಜೋಡ ಅಡ್ಡಾಡ್ತಾವ. ಟಾಸ್ ಆಡ್ಸ್ಬೇಕು ಬೇರೆ ತಿಂಡಿ ಚಾಲು. ಆರ್ ಸಿ ಬಿ ನಂದ, ಚೆನ್ನೈ ನಿಂದ, ಅವ ಹಿಂದ ಹಿಂದ ಅಂತೇಳಿ. ಸೊ ಅಭಿಮಾನ ಇರ್ಲಿ, ಬಟ್ ಆರ್ ಸಿ ಬಿ ಬಿಟ್ಟು ಕೊಡುದು ಬೇಡ. ಸೊ ವಿಶೇಷವಾಗಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧಿ ಡೈಲಾಗ್ ಹೇಳ. ಮೂರ್ ವರ್ಷ ಆತ್ ನಿಮ್ಮ ಅಕ್ಕ ಲವ್ ಮಾಡಕೈತೆ, ಈಗ ಹೇಳತ್ತೀನಿ ನನ್ನ ಮುಂದ. ಹದಿನೈದು ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಆ ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತಾನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ನಿಮ್ಮ ಅಕ್ಕನ ಓದ್ ಬರ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ. ಸೊ ಒಂದ್ಸಲ ಜೋರ್ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ. ಸೊ ಏನೋ ಬಹಳಷ್ಟು ಕಾರ್ಯಕ್ರಮ ಐತಿ, ಡ್ಯಾನ್ಸರ್ ಅದಾರು, ಜಾನಪದ ಸಾಂಗ್ ಅದಾವ. ನಮ್ದು ಒಂದು ಲಪಂಗರಾಜ ತಂಡದಿಂದ ಒಂದು ಅನಾಹುತ ಒಂದು ಸ್ಕಿಟ್ ಐತಿ, ಸ್ಕಿಟ್ ನೋಡ್ಕೊಂಡು ಹೋಗ್ತಿರಲ್ಲ, ಹಂಗ ಹೋಗ್ತಿರ. ಮತ್ತ ನೀವ್ ಎಷ್ಟು ಹುರುಪ್ಲೆ ಕುಂಡಿರ್ತೀರಿ ಅಷ್ಟು ಹುರುಪು ಇಲ್ಲಿ ಕಲಾವಿದ್ರಿಗೆ ಬರ್ತೈತಿ. ಮತ್ ಏನಾಗತ್ತಪ್ಪ ಅಂದ್ರ ಒಬ್ಬೊಬ್ರು ಯಾವ್ದೋ ಮೂಡ್ನ್ಯಾಗ ಬಂದ್ ಬಂದಿರ್ತಾರ ಕಾರ್ಯಕ್ರಮ ನೋಡಾಕ. ನನ್ ಜೋಡಿ ಆಗಿದ್ದ ಎಕ್ಸ್ಪೀರಿಯನ್ಸ್ ಹೇಳತ್ತ, ನಾ ಒಂದ್ ಕಾರ್ಯಕ್ರಮಕ್ಕೆ ಹೋಗಿನಿ, ನನ್ನ ಬಾಜುಗ್ ಒಬ್ಬ ಕಾಕ ಇದ್ದ, ಏನ್ ಟೆನ್ಷನ್ ಇತ್ತು ಗೊತ್ತಿಲ್ಲ ಅವಂಗ, ಹಿಂಗ ಅವನ ಮಕ. ಡ್ಯಾನ್ಸರ್ ಬಂದ್ರು ಡ್ಯಾನ್ಸ್ ಮಾಡ್ಲು, ನೋ ಹೇ ಕಾಕ ನೋಡಲ್ಲಿ ಹೆಂಗ್ ಕುನ್ಯಾತ ನೋಡಲ್ಲಿ ಯಾಕ ಮಾಡ್ರ. ಆಮೇಲೆ ಡ್ಯಾನ್ಸರ್ ಹಾಳು ಹಾಡ ಹಾಡಾಕತ್ತಾರ, ನೋಡ ಕಾಕ ಎಷ್ಟ್ ಚಂದ ಹಾಡ ಹಾಡತ್ತಾರ ಯಾಕ ಮಾಡ್ರ. ಕಾಮಿಡಿ ಚಾಲು ಆತ್, ನೋಡು ಕಾಕ ಎಷ್ಟ್ ಚಂದ ನಗ್ಸತ್ತಾರ ನೋಡಲ್ಲ ಯಾಕ ಮಾಡ್ರ. ನಾಲ್ಕನೇ ಸಲ ಕೇಳಿ ಗೆಡ್ಡಿ ಒಂದ್ ಇಟ್ಟ ಬಿಟ್ಟವ, ಕಾಕ ನಿನ್ಗೆ ಏನಾರ ತರಾಸ ಐತಿ ಕೇಳಿ ಮುಲ್ವಾದಿ ಆಗೈತೆ ಅಂದ. ಪರ್ಸನಲ್ ತರಾಸ್ ಇರ್ತಾವ, ಯಾರಿಗ್ ನಗಂತೂ ಹೇಳಕ್ ಬರ್ದಿಲ್ಲ. ಆದ್ರ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ನೀವು ಎಷ್ಟು ಹುರುಪ್ಲೆ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತೀರಿ ಅಷ್ಟ ಹುರುಪು ಒಂದ್ ಕಲಾವಿದರಿಗೆ ಬರ್ತೈತಿ. ಸೊ ಆಮೇಲೆ ಒಂದು ಸ್ಕಿಟ್ ಐತಿ, ಇನ್ನ ಡ್ಯಾನ್ಸ್ ಅದಾವು, ಸಿಂಗಿಂಗ್ ಐತಿ, ನೋಡ್ತೀರಿ ಗಚ್ ಕೂತ ನೋಡ್ತೀರಿ? Thank you.